ಗೀತಾ ಮಹಾತ್ಮೆ. ತ್ಯಕ್ತ್ವಾ ಕರ್ಮಫಲಾಸಂಗಂ ನಿತ್ಯತೃಪ್ತೋ ನಿರಾಶ್ರಯಃ ಕರ್ಮಣ್ಯಭಿಪ್ರವೃತ್ತೋಪಿ ನೈವ ಕಿಂಚಿತ್ ಕರೋತಿ ಸಹ. ಕರ್ಮ ಫಲಾಪೇಕ್ಷೆಯನ್ನು ತ್ಯಜಿಸಿ ನಿತ್ಯ ತೃಪ್ತನಾಗಿ ಯಾವುದನ್ನೂ ಅವಲಂಬಿಸದೆ ಕರ್ಮಗಳಲ್ಲಿ ನಿರತನಾಗಿದ್ದರೂ ಅವನು ಏನನ್ನೂ ಮಾಡುವುದಿಲ್ಲ. ಕರ್ಮವನ್ನು ಮಾಡುತ್ತಿದ್ದರೂ ಕರ್ಮ ಬಂಧನಕ್ಕೆ ಒಳಗಾಗದಿರುವುದು ಹೇಗೆ ಎಂಬುದನ್ನು ಭಗವಂತನು ಜ್ಞಾನಕರ್ಮ ಸನ್ಯಾಸ ಯೋಗದಲ್ಲಿ ಹೀಗೆ ವಿವರಿಸುತ್ತಾನೆ. ಪ್ರಪಂಚದಲ್ಲಿ ಹುಟ್ಟಿದ ಪ್ರತಿಯೊಂದು ಜೀವಿಯು ತನಗೆ ಅರಿವಿದ್ದೋ ಇಲ್ಲದೆಯೋ ಒಂದಲ್ಲ ಒಂದು ಕರ್ಮದಲ್ಲಿ ನಿರತವಾಗಿಯೇ ಇರುತ್ತವೆ. ಕರ್ಮದಲ್ಲಿ ಸ್ಥೂಲವಾಗಿ ಎರಡು ಬಗೆಯನ್ನು ಕಾಣಬಹುದು: ಸಕಾಮ ಕರ್ಮ ಮತ್ತು ನಿಷ್ಕಾಮ ಕರ್ಮ. ಮನುಷ್ಯರೆಲ್ಲರೂ ತಮ್ಮ ವಿವಿಧ ಬಯಕೆಗಳ ಈಡೇರಿಕೆಗಾಗಿ ಯಾವ ಕೆಲಸಕ್ಕೆ ಏನು ಫಲ ಎಂದು ಚಿಂತಿಸಿಯೇ ಕಾರ್ಯಕ್ಕೆ ತೊಡಗುವುದು ಸರ್ವೇ ಸಾಮಾನ್ಯವಾಗಿದೆ. ವಾಂಛಿತ ಫಲ ದೊರೆಯದಿದ್ದರೂ ಅದರ ಈಡೇರಿಕೆಗಾಗಿ ಮಾಡುವ ಶತಾಯ ಗತಾಯ ಪ್ರಯತ್ನವು ಕಾಮ್ಯಕರ್ಮ ಎಂದಾದರೆ ಇದು ವ್ಯಕ್ತಿಯ ಕರ್ಮ ಬಂಧನಕ್ಕೆ ಕಾರಣವಾಗುವುದಲ್ಲದೆ ಪುನರ್ಜನ್ಮಕ್ಕೂ ಹೇತುವಾಗುತ್ತದೆ. ನಾವು ಮಾಡುವ ಕರ್ಮವು ಎಂದರೆ ಪ್ರತಿ ಕೆಲಸವೂ ಫಲದ ಅಪೇಕ್ಷೆಯಿಲ್ಲದೆ ತನ್ನ ಕರ್ತವ್ಯವೆಂದು ಮಾಡಬೇಕು. ಆ ಕರ್ಮದ ಫಲವು ತನಗೆ ಪ್ರಿಯವಾಗಿರಲಿ ಅಪ್ರಿಯವಾಗಿರಲಿ ಅದರಲ್ಲಿ ವ್ಯಾಮೋಹವಿಡದೆ ನಿರಾಶೆ ಹೊಂದದೆ ದೊರೆತದ್ದು ಭಗವತ್ ಪ್ರಸಾದವೆಂದು ಪರಿಗಣಿಸಿ ಸ್ವೀಕರಿಸಿ ನಿಸ್ಪೃಹನಾಗಿರಬೇಕು. ಮಾಡುವ ಕಾರ್ಯವನ್ನೆಲ್ಲ ಕೃಷ್ಣಾರ್ಪಣವೆಂದು ಭಗವಂತನಿಗರ್ಪಿಸಿ ಸದಾ ತೃಪ್ತಿಯಿಂದಿರುತ್ತಾ ತನ್ನೊಳಗೆ ತಾನು ಸಚ್ಚಿದಾನಂದ ಚಿಂತನೆಯಲ್ಲಿ ತೊಡಗಿಕೊಂಡು ನಿರ್ಲಿಪ್ತನಾಗಿರಬೇಕು. ನೀರೊಳಗಿದ್ದ ತಾವರೆ ಪತ್ರವು ನೀರಿಗಂಟಿಕೊಳ್ಳದೇ ಇರುವಂತೆ ಸಂಸಾರದಲ್ಲಿದ್ದು ನಮ್ಮ ಕರ್ತವ್ಯವನ್ನು ಮಾತ್ರ ಶ್ರದ್ಧೆಯಿಂದ ಮಾಡುತ್ತಾ ಚಿತ್ತಶುದ್ಧಿ ಇಟ್ಟುಕೊಂಡಿರಬೇಕು. ಯಾರು ಈ ಮಾರ್ಗವನ್ನು ಅನುಸರಿಸುವರೋ ಅವರು ನೋಡುಗರಿಗೆ ಕರ್ಮಿಗಳಂತೆ ಕಂಡರೂ ಎಲ್ಲವೂ ಭಗವಂತನಿಂದಲೇ ಎಂಬ ನಿರಹಂಕಾರ ಭಾವ ಅವರಲ್ಲಿದ್ದು ಕರ್ಮ ಪಾಶದಿಂದ ಹೊರಗುಳಿಯುತ್ತಾರೆ. ನಿಷ್ಕಾಮ ಕರ್ಮ ಮಾತ್ರವೇ ಬಂಧನದಿಂದ ಬಿಡುಗಡೆ ಹೊಂದಲು ಇರುವ ಏಕೈಕ ದಾರಿ. ಭಗವಂತನ ಆಜ್ಞೆಯನ್ನು ಅರಿತು ನಮ್ಮ ಬಾಳನ್ನು ನಡೆಸೋಣ. ಶ್ರೀ ಕೃಷ್ಣಾರ್ಪಣ ಮಸ್ತು. ಹರಿ ಓಂ.